Hello hi ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ SHARE BRAIN'S with SKILLS YouTube ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ವಿಶೇಷ ಸಂಚಿಕೆ ನಿಮ್ಮ ಆರೋಗ್ಯ ನಿಮ್ಮ ಅಂಗೈಯ ತುದಿ ಬೆರಳಲ್ಲಿ. ಹೌದು ವೀಕ್ಷಕರೇ, ಇನ್ನು ಮುಂದೆ ನೀವು ಯಾವುದೇ ವೈದ್ಯರನ್ನಾಗಲಿ ತಜ್ಞ ವೈದ್ಯರನ್ನಾಗಲಿ ಭೇಟಿಯಾಗಲು ದೂರದ ಊರಿಗೆ ಪ್ರಯಾಣ ಮಾಡೋದು ಬೇಕಾಗಿಲ್ಲ, ಸರದಿ ಸಾಲಲ್ಲಿ ನಿಲ್ಲೋದು ಬೇಕಾಗಿಲ್ಲ, ಅದೇ ರೀತಿಯಾಗಿ ಟೋಕನ್ ತಗೊಂಡು ಟೋಕನ್ಗೋಸ್ಕರ ಕಾಯ್ಕೊಂತ ನಿಲ್ಲೋದು ಬೇಕಾಗಿಲ್ಲ. ಇನ್ನು ಮುಂದೆ ಎಲ್ಲ ತಜ್ಞ ವೈದ್ಯರು ಹಾಗೂ ವೈದ್ಯರು ನಿಮ್ಮ ತುದಿ ಬೆರಳಲ್ಲೇ ಇರ್ತಾರೆ. ಸೊ ಇದೆಲ್ಲ ಸಂಪೂರ್ಣ ಫ್ರೀ ಫ್ರೀ ಫ್ರೀ. ಇಲ್ಲಿ ಯಾವುದೇ ಒಂದು ರೂಪಾಯಿ ಖರ್ಚಿರಲ್ಲ, ಡಾಕ್ಟರ್ ಫೀಸ್ ಇರಲ್ಲ, ಕನ್ಸಲ್ಟೇಷನ್ ಫೀಸ್ ಇಲ್ಲ, ಅದೇ ರೀತಿಯಲ್ಲಿ ಹಾಸ್ಪಿಟಲ್ ಫೀಸೇ ಇಲ್ಲ, ಎಲ್ಲವೂ ಫ್ರೀ ಫ್ರೀ ಫ್ರೀ. ಹೌದು ವೀಕ್ಷಕರೇ, ನೀವು ಕೇಳುತ್ತಿರೋದು ಇದು ನಿಜ. ಸೊ ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡಿದ್ದೀರಾ, ಅಲ್ಲಿಂದನೇ ನೀವು ಫೋನ್ ಮಾಡಿ. ನೀವು ಕೆಲಸ ಸ್ಥಳದಲ್ಲಿದ್ದೀರಾ ಅಥವಾ ನೀವು ಪ್ರಯಾಣ ಮಾಡ್ತಿದ್ದೀರಾ, ಅಲ್ಲಿಂದಲೇ ನೀವು ವೈದ್ಯರನ್ನ, ತಜ್ಞ ವೈದ್ಯರನ್ನ ಕೇವಲ ಐದೇ ಐದು ನಿಮಿಷದಲ್ಲಿ, ಹೌದು ವೀಕ್ಷಕರೇ, ಐದೇ ಐದು ನಿಮಿಷದಲ್ಲಿ ವೈದ್ಯರನ್ನ, ತಜ್ಞ ವೈದ್ಯರನ್ನ ನೀವು ನೇರವಾಗಿ ಸಂಪರ್ಕಿಸಬಹುದು. ಇಲ್ಲಿ ಯಾವುದೇ ಮಧ್ಯವರ್ತಿ ಇರಲ್ಲ. ಇದು ಸಂಪೂರ್ಣ ಉಚಿತ ಉಚಿತ ಉಚಿತ, ಎಲ್ಲ ಫ್ರೀ ಇರುತ್ತೆ. ವೀಕ್ಷಕರೇ, ನಾನು ಹೇಳುತ್ತಿರುವುದು ಇದು ನಿಜ. ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಇದು ಶುರುವಾಗಿ ಸುಮಾರು ಐದು ವರ್ಷ ಕಳೆದಿದೆ. ಆದರೆ ಇದು ತಲುಪಿರುವುದು ಕೇವಲ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತು ಪ್ರತಿಶತ ಜನಗಳಿಗೆ ಮಾತ್ರ. ಇದರ ಹೆಸರೇ ಇ ಸಂಜೀವಿನಿ ಅಥವಾ ಟೆಲಿ ಕನ್ಸಲ್ಟೇಷನ್ ಅಂತಂತೇಳಿ. ಸೊ ಈ ಟೆಲಿ ಕನ್ಸಲ್ಟೇಷನ್ ಅಂದರೆ ಏನು? ನಾವು ಫೋನಿನ ಮೂಲಕ ನೇರವಾಗಿ ವೈದ್ಯರನ್ನಾಗಲಿ ತಜ್ಞ ವೈದ್ಯರನ್ನಾಗಲಿ ನಾವು ನೇರವಾಗಿ ಸಂಪರ್ಕಿಸಬಹುದು. ಇಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ರಾತ್ರಿ ಎಂಟು ಗಂಟೆವರೆಗೆ ಸಂಪೂರ್ಣವಾಗಿ ಎಲ್ಲ ವೈದ್ಯರು, ಆಲ್ಮೋಸ್ಟ್ ಯಾವರೆಲ್ಲ ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥ ವೈದ್ಯರುಗಳೆಲ್ಲ ನಿಮಗೆ ಸುಲಭವಾಗಿರ್ತಾರೆ. ಸೊ ಇದು ಯಾವ ಥರ ನಿಮಗೆ ಕೇವಲ ಐದೇ ನಿಮಿಷದಲ್ಲಿ ನೇರ ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ, ಯಾರ ಸಹಾಯವಿಲ್ಲದೆ ನಿಮಗೆ ಫೋನ್ ಆಪರೇಟ್ ಮಾಡೋಕ್ಕೆ ಬಂದರೆ ಸಾಕು, ನೀವು ಯಾವ ರೀತಿಯಲ್ಲಿ ನೀವು ವೈದ್ಯರನ್ನ, ತಜ್ಞ ವೈದ್ಯರನ್ನ ಸಂಪರ್ಕಿಸಬಹುದು ಅಂತೇಳಿ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಸೊ ಉದಾಹರಣೆ ಸಹಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿಯಲ್ಲಿ ನಾನು ಒಬ್ಬ ಒಂದು ಪೇಷಂಟಿನ ಪೇಷಂಟ್ ಹಾಗೆ ವೈದ್ಯರನ್ನ ಯಾವ ರೀತಿಯಲ್ಲಿ ಕನ್ಸಲ್ಟ್ ಮಾಡಿ ಅವರಲ್ಲಿ ಒಂದು ಕನ್ಸಲ್ಟ್ ಮಾಡಿಬಿಟ್ಟು ನನ್ನ ಸಮಸ್ಯೆನ ಅವರಿಗೆ ಹೇಳಿದಾಗ ಯಾವ ರೀತಿಯಲ್ಲಿ ಅವರು ನನ್ನ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ನೀವೇ ಖುದ್ದಾಗಿ ನೋಡಿ. ಆದ ನಂತರ ಅವರು ನಮಗೆ ಒಂದು ಪ್ರಿಸ್ಕ್ರಿಪ್ಷನ್, ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ ಕಳಿಸ್ತಾರೆ. ಅದನ್ನು ತಗೊಂಡು ನೇರವಾಗಿ ನಾವು ನಮ್ಮ ಹತ್ತಿರದ ಗುಳಿಗೆ ಮಳಿಗೆಯಲ್ಲಿ ಹೋಗಿ ಗುಳಿಗೆಯನ್ನು ತಗೋಬಹುದು. ಸೊ ಇದಕ್ಕೆ ಯಾವುದೇ ಕನ್ಸಲ್ಟೇಷನ್ ಫೀಸ್ ಇಲ್ಲ, ಡಾಕ್ಟರ್ ಫೀಸ್ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಪ್ರತಿಯೊಂದು ಫ್ರೀ ಫ್ರೀ ಫ್ರೀ. ವೀಕ್ಷಕರೇ, ಕೇಳಿದ್ರಲ್ಲ ಯಾವ ರೀತಿಯಲ್ಲಿ ನೀವು ಟೆಲಿಕನ್ಸಲ್ಟೇಷನ್ ಮೂಲಕ ನೇರವಾಗಿ ವೈದ್ಯರನ್ನ, ತಜ್ಞ ವೈದ್ಯರನ್ನ ನೀವು ಕನ್ಸಲ್ಟ್ ಮಾಡ್ಬೋದು. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ತಜ್ಞ ವೈದ್ಯರನ್ನು ನೀವು ನಿಮ್ಮ ಕುಳಿತ ಸ್ಥಳದಿಂದನೇ ನೀವು ಅವರನ್ನು ಸಂಪರ್ಕಿಸಬಹುದು. ಅದು ಹೇಗೆ, ಯಾವ ರೀತಿಯಲ್ಲಿ ಸಂಪರ್ಕಿಸಬಹುದು, ಅದು ಕೇವಲ ಐದೇ ನಿಮಿಷದಲ್ಲಿ ಹೇಗೆ ಅಂತೇಳಿ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಅದನ್ನು ನೀವು ನೇರವಾಗಿ ವಿಡಿಯೋದಲ್ಲಿ ನೋಡಿ, ಚಾಚು ತಪ್ಪದೆ ಕೊನೆಯವರೆಗೂ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ವಿಡಿಯೋ ವೀಕ್ಷಕರೇ. ಸೊ ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥನೇ ಆಗಲ್ಲ. ಸೊ ಹಾಗಾಗಿ ಬನ್ನಿ, ನೇರವಾಗಿ ಯಾವ ರೀತಿಯಲ್ಲಿ ನೀವು ವೈದ್ಯರನ್ನ ಸಂಪರ್ಕಿಸಬಹುದು ಅಂತ ತಿಳಿಸ್ಕೊಡ್ತೀನಿ. ಸೊ ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಕೆಂಪು ಬಣ್ಣದ ಒಂದು ಡಾಟ್ ಚುಕ್ಕಿ ತಿರುಗಾಡ್ತಿರುತ್ತೆ. ಆ ಚುಕ್ಕಿನ ನೀವು ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ನೀವು ನೇರವಾಗಿ ಸಂಪರ್ಕಿಸಬಹುದು ಅಂತೇಳಿ. ಸೊ ಹಾಗಾಗಿ
ಈಗ ನಿಮ್ಮ ಮೊಬೈಲ್ನಲ್ಲಿ ನೇರವಾಗಿ ನೀವು ಗೂಗಲ್ ಸರ್ಚ್ ಬ್ರೌಸರಲ್ಲಿ ಹೋಗಬೇಕು. ಗೂಗಲ್ ಸರ್ಚ್ ಬ್ರೌಸರಲ್ಲಿ ಹೋದಾಗ ಅಲ್ಲಿ ನೀವು ಇ ಸಂಜೀವಿನಿ ಅಂತ ನೀವು ಟೈಪ್ ಮಾಡಿ. ನೀವು ಇ ಸಂಜೀವಿನಿ ಅಂತ ಟೈಪ್ ಮಾಡಿ ಮಾಡಿದ್ರೆ ಇ ಸಂಜೀವಿನಿ ಅಂತ ಈ ಥರ ಓಪನ್ ಆಗುತ್ತೆ. ಅಥವಾ ನೀವು ವಾಯ್ಸ್ ಅಸಿಸ್ಟೆಂಟ್ ಮೂಲಕ ಆದರೂ ಇ ಸಂಜೀವಿನಿ ಅಂತ ಹೇಳಿದ್ರೆ ಸಾಕು, ಸೊ ಅದು ರಿಸೀವ್ ಮಾಡ್ಕೊಳ್ಳುತ್ತೆ. ಸೊ ಆ ಇ ಸಂಜೀವಿನಿ ಟೈಪ್ ಮಾಡಿದಾಗ ನಿಮಗೆ ಮೊಟ್ಟ ಮೊದಲು ಸಾಲಿನಲ್ಲಿ ಬರ್ತಕ್ಕಂಥ ನೀಲಿ ಸಾಲಿನಲ್ಲಿ ಬರ್ತಕ್ಕಂಥದ್ದು ಇ ಸಂಜೀವಿನಿ ಅಂತ ಇರುತ್ತೆ. ಇದು ಇದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಈ ಥರ ಒಂದು ಇ ಸಂಜೀವಿನಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಇ ಸಂಜೀವಿನಿ ಇಂಟರ್ಫೇಸ್ ಓಪನ್ ಆದಲ್ಲಿ ನೋಡಿ, ಮೇಲ್ಗಡೆ ಫಸ್ಟ್ ಮೊದಲ ಸಾಲು ನಿಮಗೆ ಕನ್ನಡ ಅಂತಿದೆ, ಪಕ್ ಕೆಳಗಡೆ ರೋಗಿ, ಆಮೇಲೆ ಡಾಕ್ಟ್ರು ಬಿಳಿ ಪಟ್ಟಿಯಲ್ಲಿ, ಆಮೇಲೆ ಹಸಿರು ಪಟ್ಟಿ ಇದೆ. ಈ ಥರ ನೀವು ಒಂದು ಇಂಟರ್ಫೇಸ್ ಹೋಮ್ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಈ ಕನ್ನಡದಲ್ಲಿ ನೀವು ಇರ್ತಕ್ಕಂಥ ನೀವು ಅದು ಲ್ಯಾಂಗ್ವೇಜ್ ಸೆಲೆಕ್ಷನ್ ಇರುತ್ತೆ. ಇಲ್ಲಿ ನೀವು ಯಾವುದಾದ್ರೂ ನಿಮಗೆ ಇಷ್ಟವಾದ ಲ್ಯಾಂಗ್ವೇಜನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಹಿಂದಿ, ಇಂಗ್ಲೀಷ್, ತಮಿಳ್, ಮಲಯಾಳಂ, ಸೊ ಸರಿಸುಮಾರು ಹನ್ನೆರಡು ಭಾಷೆಯಲ್ಲಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಭಾಷೆ ತೊಗೊಳ್ಳಿ. ಸೊ ನಾನು ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾವು ರೋಗಿ ಆಗಿರೋದ್ರಿಂದ ಸೊ ನಾವು ರೋಗಿ ಅಂತ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಏನಂತಂದರೆ, ನಾನು ನಾನು ಯಾವ ರೀತಿಯಲ್ಲಿ ನನ್ನ ಕೆಂಪು ಬಣ್ಣದ ಒಂದು ಬಟನ್ ಪ್ರೆಸ್ ಆಗ್ತಾ ಇದೆ ಅದನ್ನು ನೀವು ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಬಹಳ ಸರಳವಾಗಿ ಕೆಲವೇ ನಿಮಿಷದಲ್ಲಿ ನೀವು ನೇರವಾಗಿ ವೈದ್ಯರನ್ನು ಅಥವಾ ತಜ್ಞ ವೈದ್ಯರನ್ನು ಸಂಪರ್ಕಿಸಬಹುದು ಅಂತ ಹೇಳ್ತೀನಿ. ಸೊ ನೀವು ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ನಿಮಗೆ ಲಾಗಿನ್ ಮಾಡಿ ಅಥವಾ ನೋಂದಣಿ ಅಂತಿದೆ. ಮೊದಲನೇ ಬಾರಿ ನೀವು ಏನಾದರೂ ಈ ಆ್ಯಪನ್ನು ಅಥವಾ ಈ ವೆಬ್ಸೈಟನ್ನು ಯೂಸ್ ಮಾಡ್ತಾಯಿದ್ರೆ ನೀವು ನೋಂದಣಿ ಕಂಪಲ್ಸರಿ ಮಾಡ್ಕೋಬೇಕಾಗುತ್ತೆ. ಈ ನೋಂದಣಿ ಮಾಡ್ಕೋಬೇಕಾದ್ರೆ ಬಹಳ ಸರಳ ಸರಳವಾಗಿರುತ್ತೆ. ಇಲ್ಲಿ ಯಾವುದೇ ಬಹಳ ನಿಮಗೆ ಟಫ್ ಇರಲ್ಲ ಪ್ರೊಸೀಜರು. ಸೊ ಮೊದಲು ಈ ನೀವು ನೋಂದಣಿ ಅಂತ ಕ್ಲಿಕ್ ಮಾಡಿದ್ಕೊಳ್ಳೆ ನೀವು ಆಬಾನೊಂದಿಗೆ ಮುಂದುವರಿಸಲು ಬಯಸಿರ ಅಂತ ಕೇಳುತ್ತೆ, ನೋ ಅಂತ ಹಾಕಿ. ಇಲ್ಲಿ ಕಾರಣ ಕೇಳುತ್ತೆ, ಏನು ಕಾರಣ ಅಂತೇಳಿ. ಸೊ ಇದರಲ್ಲಿ ನೀವು ಮೂರನೆಯದು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಯಾವುದು ಸುಲ ಸೂಕ್ತ ಅನಿಸುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾನು ನಿಮಗೆ ಇದರಲ್ಲಿ ಮೂರನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಸೆಲೆಕ್ಟ್ ಮಾಡ್ಕೊಂಡ್ಕೊಳ್ಳಿ, ಓಕೆ ಅಂತ ಪ್ರೆಸ್ ಮಾಡಿದ್ರೆ ಸೊ ಈ ಥರ ನಿಮಗೆ ಏನು ಮಾಡುತ್ತೆ, ಲಾಗಿನ್ ಮಾಡಿ ಅಂತ ಅಥವಾ ನೋಂದಣಿ ಅಂತಿರುತ್ತೆ. ನಾನು ಆಲ್ರೆಡಿ ನೋಂದಣಿ ಮಾಡ್ಕೊಂಡಿರೋದ್ರಿಂದ ನಾನು ನೇರವಾಗಿ ಲಾಗಿನಿಗೆ ಹೋಗ್ತೀನಿ. ಬಟ್ ನೀವು ಮೊದಲನೇ ಬಾರಿ ನೀವು ಮಾಡ್ಕೊತಾ ಇದ್ದರೆ ನೋಂದಣಿಯಲ್ಲಿ ಹೋಗಿ, ನೋಂದಣಿಯಲ್ಲಿ ಏನು ಕೇಳುತ್ತೆ, ಬಹಳ ಸರಳವಾಗಿ ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಅಡ್ರೆಸ್ಸು ಅಷ್ಟೇ, ಬೇರೆ ಏನು ಕೇಳಲ್ಲ ಇದರೊಳಗಡೆ. ಸೊ ನೀವು ನೇರವಾಗಿ ಏನು ಮಾಡ್ಕೋಬಹುದು, ರಿಜಿಸ್ಟರ್ ಮಾಡ್ಕೊಂಡು ಕೂಡಲೇ ನಿಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದರೆ ಸಾಕು, ನಿಮ್ಮ ಸಕ್ಸಸ್ಫುಲಿ ರಿಜಿಸ್ಟ್ರೇಷನ್ ಆಗುತ್ತೆ. ಸೊ ರಿಜಿಸ್ಟ್ರೇಷನ್ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ಸು ಮತ್ತೆ ಇದೇ ಥರ ಬಂದಾಗ ಲಾಗಿನ್ ಅಂತಿರುತ್ತೆ. ಲಾಗಿನ್ ಮಾಡಿದ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಪ್ರೆಸ್ ಮಾಡಿದ್ರೆ ಸೊ ಇಲ್ಲಿ ಲಾಗಿನ್ ಮಾಡಿ ಲಾಗಿನ್ ಮಾಡಬೇಕಾದ್ರೆ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ. ಸೊ ನೀವು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಹಾಕಿ ಹಾಕಿಬಿಟ್ಟು ಇಲ್ಲೇ ಮೂಲೆಯಲ್ಲಿ ಬಲಗಡೆ ಕೆಳಗೆ ನೋಡಿದ್ರೆ ಇಲ್ಲಿ ಒ ಟಿ ಪಿ ಪಡೆಯಿರಿ ಅಂತಿರುತ್ತೆ. ಸೊ ಒ ಟಿ ಪಿ ಪಡೆಯ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ್ರೆ ಅಲ್ಲಿ ನೋಡಿ ಮೇಲೆ O T P send successful ಅಂತ ಬಂದಿದೆ. ನೋಡಿ ಎಷ್ಟು ಬೇಗ ಒ ಟಿ ಪಿ ಕೂಡ ಬಂದ್ಬಿಡ್ತು. ಸೊ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ನಂಬರ್ ಹಾಕ್ಬಿಡಿ. ನಂಬರ್ ಹಾಕಿದರೆ ನೀವು ಡೈರೆಕ್ಟಾಗಿ ಲಾಗಿನ್ ಬಟನ್ ಅಂತ ಪ್ರೆಸ್ ಮಾಡಿದಾಗ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಮೇಲ್ಗಡೆ ನೋಡಬಹುದು ಕನ್ಸಲ್ಟ್ now ಅಂತಿದೆ. ಅಂದರೆ ನೀವು ಈಗ ನಿಮ್ಮ ವೈದ್ಯರನ್ನು ಅಥವಾ ತಜ್ಞ ವೈದ್ಯರನ್ನು ಕನ್ಸಲ್ಟ್ ಸಮಾಲೋಚನೆ ಮಾಡಿ ಅಂತ ಅರ್ಥ. ಸೊ ನೀವು ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲಿಕ್ ಮಾಡಿದ ಕೂಡಲೇ ನೀವು ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ಇಲ್ಲಿ ಬಾಯಿ ಮುಖಾಂತರ ಹೇಳೋದಕ್ಕಿಂತ ಮೊದಲು ನಿಮಗೆ ಅದು ಆಲ್ರೆಡಿ ಟೈಪ್ಡ್ ಇನ್ಫಾರ್ಮೇಷನ್ ಇರುತ್ತೆ, ರೆಕಾರ್ಡ್ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಟೈಪ್ ಮಾಡ್ಕೊತ ಹೋಗಿ. ಸೊ ಯಾವ ರೀತಿಯಲ್ಲಿ ಒಬ್ಬ ವೈದ್ಯರು, ತಜ್ಞ ವೈದ್ಯರು ರೋಗಿಯೊಂದಿಗೆ ಸಮಾಲೋಚನೆ ಮಾಡ್ತಾರೆ ಅದೆಲ್ಲ ಇದು ಟೈಪಿಂಗ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ನೀವು ನೇರವಾಗಿ ಇದನ್ನು ಟೈಪ್ ಮಾಡ್ಕೋಬೋದು. ಇಲ್ಲಿ ನೋಡಿ ಈ ಥರ ಬಂದಿದೆ, ಕೀಲು ನೋವು, ನಿಮಗೆ ಯಾವ ಸಮಸ್ಯೆ ಇದೆ, ಕೀಲು ನೋವಿಂದ ತಲೆನೋವು, ಕೆಮ್ಮ, ನೆಗಡಿ ಏನಾಗಿದೆ ಅಂತೇಳಿ. ಸೊ ನಿಮಗೆ ಇದು ಈ ಪಟ್ಟಿಯಲ್ಲಿ ಇರ್ತಕ್ಕಂಥ ಇರೋದ್ರಲ್ಲಿ ನಿಮ್ಮ ಹೆಸರು, ನಿಮಗೆ ಇರುವ ಸಮಸ್ಯೆ ಇಲ್ಲ ಅಂತಂದರೆ ಇಲ್ಲಿ ಕೊನೆಯದಾಗಿ ನೋಡಿ ಪಟ್ಟಿಗೆ ಸೇರಿಸಿ ಅಂತಿದೆ. ಅದ್ರ ಮೇಲೆ ಪ್ರೆಸ್ ಮಾಡಿಬಿಟ್ಟು ನೀವು ನಿಮ್ಮ ಏನು ಸಮಸ್ಯೆ ಇದನ್ನು ಸೇರಿಸ್ಬೋದು. ಬೇಡ ಅಂದಲ್ಲಿ ಈಗ ಪ್ರೆಸೆಂಟಾಗಿ ನಾನು ನಿಮಗೆ ಒಂದು ಮಾಡಿ ತೋರಿಸ್ತೀನಿ, ನೇರವಾಗಿ ಒಬ್ಬ ತಜ್ಞ ವೈದ್ಯರ ಅಥವಾ ವೈದ್ಯರನ್ನು ಯಾವ ರೀತಿಯಲ್ಲಿ ಕನ್ಸಲ್ಟ್ ಮಾಡೋದು ಮಾಡಿ ತೋರಿಸ್ತೀನಿ. ನೀವು ಅದನ್ನು ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ನಿಮಗೆ ನನ್ನ ನೆಗಡಿ ಜ್ವರ ಇದೆ ಅಂತ ಹಾಕ್ತೀನಿ. ನೋಡಿ, ನಾನು ನೆಗಡಿ ಆ್ಯಂಡ್ ಜ್ವರ ಎರಡನ್ನೂ ಪ್ರೆಸ್ ಮಾಡ್ತೀನಿ, ತಗೊಳುತ್ತೆ. ಇದನ್ನು ನೀವು ನೆಕ್ಸ್ಟು ಉಳಿಸಿ ಮತ್ತು ಮುಂದುವರಿಸಿ ಅಂತ ಹಾಕಿ. ಇದಾದ ನಂತರ ನೀವು ಎಷ್ಟು ದಿನದಿಂದ ಸಾಮಾನ್ಯ ಶೀತವನ್ನು ಹೊಂದಿದ್ದೀರಿ ಅಂತ ಕೇಳುತ್ತೆ. ಸೊ ಇತ್ತೀಚೆಗೆ ಒಂದು ಎರಡು ದಿನಗಳಂತ ಹಾಕಿ. ಸೊ ಬಹಳ ಸರಳವಾಗಿದೆ. ಆಮೇಲೆ ಶೀತ ಹೇಗೆ ಪ್ರಾರಂಭ ಆಯಿತು, ಇದ್ದಕ್ಕಿದ್ದಂತೆ ಅಂತ ಹಾಕಿ. ಸೊ ಸಮಸ್ಯೆ ಯಾವಾಗ ಹೆಚ್ಚಿರುತ್ತದೆ, ಇಡೀ ದಿನ ಅಂತ ಹಾಕಿ. ಸೇಮ್ ಯಾವ ರೀತಿ ಒಬ್ಬ ವೈದ್ಯರು ರೋಗಿಯ ಜೊತೆ ಕನ್ಸಲ್ಟೇಷನ್ ಮಾಡ್ತಾರೆ, ಕ್ವಶನರೀಸ್ ಮಾಡ್ತಾರೆ, ಅದೇ ರೀತಿ ಇಲ್ಲಿ ಕ್ವಶನರೀಸ್ ಇರ್ತವೆ. ನಿಮ್ಮ ಶೀತ ಮತ್ತಷ್ಟು ಹದಗೆಡಲು ಕಾರಣವೇನಂತಿರುತ್ತೆ. ಸೊ ನಾನು ಶೀತ ಅಥವಾ ಹವಾಮಾನ ಅಂತ ಹಾಕ್ತೀನಿ, ಮತ್ತು ಧೂಳಿನ ಸಮಸ್ಯೆ ಅಂತಲೂ ಹಾಕ್ತೀನಿ. ಸೊ ಇದಾದ ನಂತರ ನಿಮ್ಮ ಶೀತ ಹೇಗೆ ಕಡಿಮೆ ಆಗುತ್ತದೆ, ಸೊ ಔಷಧಿ ತಗೊಂಡಾಗ ನನ್ನ ಶೀತ ಕಡಿಮೆ ಆಗುತ್ತೆ ಅಂತ ಹಾಕ್ತೀನಿ. ನಿಮ್ಮ ಎದೆ ನೋವು ನಿಮ್ಮ ದೇಹದ ಇತರ ಭಾಗಗಳು ಹರಡುತ್ತಿದೆ, ಇಲ್ಲ ಆ ಥರ ಏನೂ ಇಲ್ಲ, ಅನ್ವಯಿಸುವುದಿಲ್ಲ ಅಂತ ಹಾಕ್ತೀನಿ. ಸೊ ನೀವು ಅನ್ವಯಿಸುವುದಿಲ್ಲ ಅಂತ ಹಾಕಿದ ಕೂಡಲೇ ನಿಮ್ಮಲ್ಲಿ ಇನ್ನೂ ಕೆಲವೊಂದು ಕ್ವಶನ್, ನಿಮ್ಮಲ್ಲಿ ಯಾವುದೇ ಈ ಥರ ಸಂಬಂಧಿಗಳ ಸಂಬಂಧಿತ ಸಮಸ್ಯೆಗಳಿವೆ ಅಂತ ಕೆಮ್ ಇದ್ದರೆ ಹಾಕಿ, ಇಲ್ಲ ಅಂತಂದರೆ ನೇರವಾಗಿ ನೀವು ಅನ್ವಯಿಸುವುದಿಲ್ಲ ಅಂತ ಹಾಕಿದರೆ ಸಾಕು. ಇನ್ನು ಕೆಲವೊಂದು ಕ್ವಶನ್ ಕೇಳಿದ್ರೆ ನೀವು ಎಷ್ಟು ದಿನದಿಂದ ಜ್ವರದಿಂದ ಬಳಲುತ್ತಿದ್ದೀರಾ ಅಂತ ಕೇಳಿದ್ರೆ, ಸೊ ಅದು ಕೂಡ ಒಂದು ಇತ್ತೀಚೆಗೆ ಒಂದೆರಡು ದಿನದಿಂದ ಹಾಕಿ, ಅದು ಇದ್ದಕ್ಕಿದ್ದಂತೆ ಬಂದಿರುತ್ತೆ. ಸೊ ಅಧಿಕ ಜ್ವರ ಇದೆನಾ, ನಡುಕ ಇದೆನಾ, ಅಥವಾ ಅಧಿಕ ಜ್ವರ ಮತ್ತು ಚಳಿ ಇದೆನಾ, ನನಗೆ ಕಡಿಮೆ ಜ್ವರ ಇದೆ ಅಂತ ಹಾಕ್ತೀನಿ. ಸೊ ಎಷ್ಟು ಡಿಗ್ರಿ ಇದೆ ಅಂತ ಕೇಳುತ್ತೆ. ಸೊ ಸಾಮಾನ್ಯವಾಗಿ ತೊಂಬತ್ತೊಂಬತ್ತು ನೂರು ಇಷ್ಟು ಒಳಗಡೆ ನೀವು ಸಮಸ್ಯೆ ಸಂಖ್ಯೆಗಳನ್ನು ಹಾಕಿ ತೊಂಬತ್ತೆಂಟರಿಂದ ನೂರು ಒಳಗಡೆ ಹಾಕೊಳ್ಳಿ. ಹಾಕ್ಕೊಂಡು ಇದನ್ನು ಉಳಿಸಿ ಅಂತ ಹಾಕಿದರೆ ಸಾಕು. ನಿಮಗೆ ಇನ್ನೂ ಏನಾದರೂ ಸಮಸ್ಯೆಗಳಿದೆ ಅಂದರೆ ಕೇಳುತ್ತೆ, ಇಲ್ಲಾಂದರೆ ನೇರವಾಗಿ ಅನ್ವಯಿಸೋದಿಲ್ಲ ಅಂತ ಹೇಳಿಬಿಟ್ಟು ಸೊ ಎಲ್ಲ ಪ್ರತಿ ಬಾರಿಯೂ ನೀವು ನಿಮಗಿದ್ದರೆ ನೀವು ಅದನ್ನು ಟೈಪ್ ಮಾಡಿ, ಇಲ್ಲಾಂದರೆ ಅನ್ವಯಿಸುವುದು ಅನ್ವಯ ಇಲ್ಲ ಅಂತ ಹಾಕ್ಬಿಡಿ. ಹಾಕಿದಾಗ ಈ ಥರ ಒಂದು ಪೇಜ್ ಬರುತ್ತೆ. ಈ ಪೇಜ್ ಆದ ಕೂಡಲೇ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ಸ್ಟಾರ್ ಮಾರ್ಕ್ ಇರ್ತಕ್ಕಂಥ ಯಾವುದೇ ಕ್ವಶನ್ ಇದ್ದರೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಪ್ರಶ್ನೆ ಅಂತಿದೆ, ಇಲ್ಲಿ ಸ್ಟಾರ್ ಮಾರ್ಕ್ ಇದೆ. ಸೊ ಇದನ್ನು ನೀವು ಕ್ವಶನ್ ಕೇಳಲೇಬೇಕಾಗುತ್ತೆ. ಇನ್ನೂ ಏನಾದರೂ ನಿಮಗೆ ಸಮಸ್ಯೆ ಇತ್ತಂದರೆ ನೀವು ಇಲ್ಲಿ ಕ್ವಶನ್ ಕೇಳಬಹುದು. ಸೊ ಫಾರ್ ಎಕ್ಸಾಂಪಲ್ ಈಗ ನನಗೆ ಕೆಮ್ಮು, ನೆಗಡಿ, ಜ್ವರ ಇದೆ ಅಂತ ಹಾಕಿದ್ದೀನಿ. ಸೊ ಜೊತೆಗೆ ನನಗೆ ಇಲ್ಲಿ ನಾನು ಟೈಪ್ ಮಾಡ್ತೀನಿ ಅಥವಾ ನಾನು ಏನಂತ ಹೇಳ್ತೀನಿ, ಇಲ್ಲಿ ನಾನು ವಾಯ್ಸ್ ಅಸಿಸ್ಟೆಂಟ್ ಮೂಲಕ ಹೇಳ್ತೀನಿ, ನನಗೆ ತುಂಬ ತಲೆನೋವು ಇದೆ, ಜೊತೆಗೆ ಸುಸ್ತು ಇದೆ. ಸೊ ಈ ಥರ ನಾನು ಟೈಪ್ ಮಾಡಿದ್ದೀನಿ. ಸೊ ಈಗ ಇಲ್ಲಿ ನೋಡಿ, ಆಲ್ರೆಡಿ ವಿತಿನ್ ಸ್ಟೇಟ್ ಅಂತಿದೆ. ಅಂದರೆ ನಮ್ಮ ರಾಜ್ಯದ ಒಳಗೆ ಇರ್ತಕ್ಕಂಥ ವೈದ್ಯರನ್ನ ಸಂಪರ್ಕಿಸಬೇಕಾ, ತಜ್ಞ ವೈದ್ಯರನ್ನ ಸಂಪರ್ಕಿಸಬೇಕಾ ಅಂತಿದೆ, ಅಥವಾ ಹೊರ ರಾಜ್ಯದವರು ಬೇಕಾ, ಅಥವಾ ಬೇರೆ ಬೇರೆ ನಮ್ಮ ನಮ್ಮ ಭಾರತ ದೇಶದಲ್ಲಿ ಯಾವುದಾದ್ರೂ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಬೇಕಂತಿದೆ. ಸೊ ನಾವು ಈಗ ನೇರವಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವೈದ್ಯರನ್ನು ಸಂಪರ್ಕಿಸಲು ನಾನು ಇಷ್ಟಪಡ್ತೀನಿ ಅಂತ ಇಲ್ಲಿ ಟೈಪ್ ಮಾಡ್ತೀನಿ. ಸೊ ಕರ್ನಾಟಕ ಅಂತ ಬಂದಿದೆ. ಅದಾದಮೇಲೆ ಒ ಪಿ ಡಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾವ ವೈದ್ಯರು, ಈಗ ಸಾಮಾನ್ಯವಾಗಿ ಶೀತ ಕೆಮ್ಮು ಹೇಳಿದ್ರೆ ಯಾವುದೇ M B B S doctor ಇರ್ಬೋದು, ಯಾವುದೇ ಇನ್ನೊಬ್ಬ ಡಾಕ್ಟರ್ ಇದ್ರು, ಈ ವೈದ್ಯ ತಜ್ಞ ವೈದ್ಯರೇ ಬೇಕಂತಿರಲ್ಲ, ನಾವು ವೈದ್ಯರನ್ನು ಸಂಪರ್ಕಿಸಿದ್ರೆ ಸಾಕು. ಹಾಗಾಗಿ ಒಂದು ವೇಳೆ ನಿಮ್ಮ ನೀವು ನೀವು ಪ್ರಯತ್ನ ಮಾಡ್ತಿರ್ಬೇಕಾದ್ರೆ ಯಾವುದೇ ತಜ್ಞ ವೈದ್ಯರು ಸಿಗಲಿಲ್ಲ ಅಂತಂದರೆ, ಸೊ ಒಂದು ನೆನ್ಪಿಟ್ಕೊಳ್ಳಿ, ಇಲ್ಲಿ ಒಂದು ಇನ್ನೊಂದು ಆಪ್ಷನ್ ಇದೆ, Karnataka state E Sanjeevani O P D ಅಂತಿದೆ. ಸೊ ನೀವು ಕೆಳಗಡೆ ಬಂದಾಗ ಕೊನೆಯಿಂದ ಮೂರನೆಯದು ಇರುತ್ತೆ, ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಇಲ್ಲಿ ಪ್ರತಿ ಸಮಯದಲ್ಲಿ ಯಾವುದೇ ಸ್ಪೆಷಲಿಸ್ಟ್ ಇದ್ರು ಇಲ್ಲಿ ಮಾತ್ರ ಆಲ್ಮೋಸ್ಟ್ ಎಲ್ಲ ಸ್ಪೆಷಲಿಸ್ಟ್ಗಳು ಸಿಗ್ತಾರೆ. ಸೊ ಇದನ್ನು ಪ್ರೆಸ್ ಮಾಡ್ಕೊಳ್ಳಿ ನೋಡಿ, ಕೆಳಗಡೆ ವೈದ್ಯರು ಆನ್ಲೈನ್ ಇದ್ದಾರಾ ಇಲ್ಲ ಅಂತ ನೀವು ಚೆಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ವೈದ್ಯರು ಆನ್ಲೈನ್ ನೋಡಿ ಎಷ್ಟೊಂದು ಜನ ಇದ್ದಾರೆ. ಸೊ ಈ ಇಷ್ಟೆಲ್ಲ ವೈದ್ಯರು ಆನ್ಲೈನಲ್ಲಿ ಇದ್ದಾರಲ್ಲ ಅಂತ ಚೆಕ್ ಮಾಡಲಿಕ್ಕೆ ನಾವೇನು ಮಾಡಬೇಕು? ಸೊ ಇದರಲ್ಲಿ ಮೂರು ಥರದ ಕಲರ್ ಇರುತ್ತೆ. ಒಂದು ಕೆಂಪು ಬಣ್ಣ ಬರುತ್ತೆ, ಇನ್ನೊಂದು ಹಸಿರು ಬಣ್ಣ, ಮತ್ತೊಂದು ಹಳದಿ ಬಣ್ಣ ಬರುತ್ತೆ. ಸೊ ಕೆಂಪು ಬಣ್ಣ ಅಂದರೆ ವೈದ್ಯರು ಇನ್ನೊಬ್ಬ ಪೇಷಂಟ್ ಜೊತೆಗೆ ಬ್ಯುಸಿ ಇದ್ದಾರೆ ಅಂತ ಅರ್ಥ. ಹಳದಿ ಬಣ್ಣ ಬಂದರೆ ವೈದ್ಯರು ಅಲಭ್ಯ ಇದ್ದಾರೆ ಅಂತಂದರೆ ಅಲ್ಲಿ ವೈದ್ಯರು ಇಲ್ಲ ಅಂತ ಅರ್ಥ. ಅನ್ಯ ಹಸಿರು ಬಣ್ಣ ಬಂದರೆ ವೈದ್ಯರು ನಾವು ವೈದ್ಯರ ಜೊತೆ ನೇರವಾಗಿ ಸಂಪರ್ಕ ಮಾಡಬಹುದು ಅಂತ ಅರ್ಥ. ಸೊ ಈಗ ನಾನು ಯಾವುದೇ ಒಂದು ವೈದ್ಯರನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಪ್ರಕಾಶ್ ಪೂಜಾರಿ ಅಂತಿದೆ, ಅಥವಾ ಡಾಕ್ಟರ್ ಚಂದ್ರಕಾಂತ್ ದೂಲಶೆಟ್ಟಿ ಅಂತಿದೆ. ಸೊ ನಾನು ಅವ್ರನ್ನ ಪ್ರೆಸ್ ಮಾಡಿ ನೋಡ್ತೀನಿ. ನೋಡಿ, ಯೆಲ್ಲೋ ಕಲರ್ ಬಂದಿದೆ ಅಂದರೆ ಅರ್ಥ ಡಾಕ್ಟರ್ ನಮಗೆ ಅಲಭ್ಯ ಅಂದರೆ ಲಭ್ಯವಿಲ್ಲ ಅಂತ ಅರ್ಥ. ನೆಕ್ಸ್ಟ್ ನಾನು ಬೇರೆ ಯಾವುದೇ ಇನ್ನೊಬ್ಬ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ರಮೇಶನ್ ಪ್ರೆಸ್ ಮಾಡಿ ನೋಡ್ತೀನಿ. ಸೊ ನೋಡಿ, ಇವರು ಸಕ್ರಿಯವಾಗಿದ್ದಾರೆ ಅಂದರೆ ಇವರು ಆನ್ಲೈನ್ ಇದ್ದಾರೆ. ಸೊ ನಾನು ಇವ್ರ ಜೊತೆಗೆ ನೇರವಾಗಿ ಫೇಸ್ ಟು ಫೇಸ್ ಸಂಪರ್ಕ ಮಾಡೋದು. ಕಾಲ್ ಅಂತೇಳಿ ಹೋದರೆ ನೇರವಾಗಿ ಅದೇ ವೈದ್ಯರಿಗೆ ಫೋನ್ ಹೋಗುತ್ತೆ. ನೋಡಿ, ಈ ಥರ ರಿಂಗ್ ಆಗಿದೆ, ರಿಂಗ್ ಆಗುತ್ತೆ. ರಿಂಗ್ ಆದ್ಕೊಳ್ಳೇ ವೈದ್ಯರು ನೋಡಿ ನನ್ನ ಕಾಲನ್ನು ವೈದ್ಯರು ರಿಸೀವ್ ಮಾಡ್ಕೊಂಡಿದ್ದಾರೆ. ಎಷ್ಟು ಸರಳ ಸರಳವಾಗಿ ಹಾಗೂ ಎಷ್ಟು ಜಲ್ದಿ ನಾವು ವೈದ್ಯರು ಕಾಲನ್ನು ರಿಸೀವ್ ಮಾಡಿದ್ದಾರೆ. ಸೊ ಇನ್ನು ಏನಾದರೂ ನಿಮಗೆ ಸಮಸ್ಯೆಗಳಿದ್ದರೆ, ಸೊ ಈಗಲೂ ನೀವು ಈ ಪ್ರಶ್ನೆ ಅಂತ ಒಂದು ಕ್ವಶನ್ ಇಲ್ಲ ಕೊನೆಯದಾಗಿದೆ, ಅಲ್ಲಿ ನೀವು ಪೆನ್ಸಿಲ್ ಮಾರ್ಕ್ ಇದೆ, ಇನ್ನು ನಿಮ್ಮ ಸಮಸ್ಯೆಗಳನ್ನು ಕೂಡ ಅಲ್ಲಿ ವೈದ್ಯರೊಂದಿಗೆ ನೀವು ಶೇರ್ ಮಾಡಬಹುದು. ನೀವು ನೇರವಾಗಿ ಅವ್ರ ಜೊತೆ ಮಾತಾಡಬೇಕು ಅಂತ ಬಂದಾಗ ನೋಡಿ, ಕೆಳಗಡೆ ಬಂದರೆ ಇಲ್ಲಿ ನೋಡಿ ವಿಡಿಯೋ ಕಾಣುತ್ತೆ, ಮತ್ತು ಆಡಿಯೋನೂ ಇದೆ. ನಿಮಗೆ ವಿಡಿಯೋ ಬೇಕಾದರೆ ವಿಡಿಯೋನ ಸಾರ್ ರಿಕ್ವೆಸ್ಟ್ ಮಾಡಿದ್ರೆ ವಿಡಿಯೋ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಆಡಿಯೋ ಬೇಕಂದರೆ ವೈದ್ಯರೊಂದಿಗೆ ನೀವು ನೇರವಾಗಿ ಇಲ್ಲಿ ಮಾತಾಡ್ಕೊಳ್ಳೋ ಕೂಡ ಮಾತಾಡ್ಕೋಬೋದು. ಸೊ ಹೀಗೆ ನೀವು ವೈದ್ಯರನ್ನು ಅಥವಾ ತಜ್ಞ ತಜ್ಞ ವೈದ್ಯರನ್ನು ಸಂಪರ್ಕಿಸಿ ಸಂಪರ್ಕಿಸಿದಾಗ ವೈದ್ಯರು ಏನು ಮಾಡ್ತಾರೆ, ನಿಮಗೆ ಒಂದು ನಿಮ್ಮ ಸಮಸ್ಯೆಯನ್ನು, ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ನೋಡಿಕೊಂಡು ಅವರು ನಮಗೆ ಒಂದು ಪ್ರಿಸ್ಕ್ರಿಪ್ಷನ್ ಕಳಿಸ್ತಾರೆ, ಅಂದರೆ ಟ್ರೀಟ್ಮೆಂಟ್ ಕಳಿಸ್ತಾರೆ. ಆ ಟ್ರೀಟ್ಮೆಂಟ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು, ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೋದು ಅಥವಾ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡು ನಿಮ್ಮ ಹತ್ತಿರದಲ್ಲಿರುವ ಯಾವುದಾದ್ರೂ ಗುಳಿಗೆ ಅಂಗಡಿಗೆ ಹೋಗಿ ಅದನ್ನು ತೋರಿಸಿದ್ರೆ ಸಾಕು. ಸೊ ನಿಮಗೆ ನೇರವಾಗಿ ಮಾ ಗುಳಿಗೆಗಳನ್ನು ತಗೋಬೋದು. ಸೊ ನಿಮ್ಮ ಲೋಕಲ್ ಡಾಕ್ಟರ್ಗಳನ್ನಾಗಲಿ ಆರ್ ಎಂ ಪಿಗಳನ್ನ ಕನ್ಸಲ್ಟ್ ಮಾಡೋದಕ್ಕಿಂತ ಸೊ ಇದು ನಿಮಗೆ ಬಹಳ ಸರಳ ಹಾಗೂ ಬಹಳ ಈಸಿಯಾಗಿ ನೀವು ಕೂತ ಸ್ಥಳದಲ್ಲಿ, ನೀವು ಎಲ್ಲಿ ಕೂತ್ಕೊಂಡು ಅದೇ ಸ್ಥಳದಿಂದ ನೀವು ನೇರವಾಗಿ ವೈದ್ಯರನ್ನು, ತಜ್ಞ ವೈದ್ಯರನ್ನು ಸಂಪರ್ಕಿಸಬಹುದು. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಕೆಲವೇ ನಿಮಿಷದಲ್ಲಿ ವೈದ್ಯ ತಜ್ಞ ವೈದ್ಯರು ನನಗೆ ಪ್ರಿಸ್ಕ್ರಿಪ್ಷನ್ ಕಳಿಸ್ತಾರೆ, ನೋಡಿ ನಾನು ನಿಮಗೆ ಹಾಕ್ತೀನಿ, ನಿಮಗೆ ಕಣ್ಣೆದುರಿಗೆ ತೋರಿಸುತ್ತೆ. ಸೊ ಹೀಗೆ ನೀವು ಮಾಡೋದ್ರಿಂದ ನಿಮ್ಮ ಅನಾರೋಗ್ಯದ ಸಮಸ್ಯೆ ಇರುವ ಎಲ್ಲರೂ ನಿಮ್ಮ ಮನೆಯಲ್ಲೇ ಕೂತು ನೀವು ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೋದು. ನೋಡಿ, ಈ ಥರ ತಜ್ಞ ವೈದ್ಯರು ಕನ್ಸಲ್ಟೇಷನ್ ಕಂಪ್ಲೀಟೆಡ್ ಅಂತ ಬಂದಿದೆ. ಸೊ ಅವರು ನನಗೆ ನಾನು ಯಾವ ಯಾವ ಮಾತ್ರೆ ಯಾವ್ಯಾವ ಸಮಯದಲ್ಲೇ ತಗೋಬೇಕಂತಂತೇಳಿ ತಜ್ಞ ವೈದ್ಯರು ಇಲ್ಲಿ ಬರೆದು ಹಾಕಿದ್ದಾರೆ. ನೋಡಿ, ನಿಮ್ಮ ಕಣ್ಣೆದುರಿಗೆ ಇದೆ. B D cefixime two hundred M G B D ಅಂತಿದೆ, aceclofenac hundred M G B D ಅಂತಿದೆ, ಆ್ಯಂಡ್ ಅದ್ರ ಜೊತೆಲಿ ಲಿವೋಸಿಟ್ರಿಜಿನ್ ಡೈಕ್ಲೋ ಡೈಹೈಡ್ರೋಕ್ಲೋರೈಡ್ ಬಿ ಡಿ ಅಂತಿದೆ. ಸೊ ಈ ಥರ ಮೂರು ದಿನಕ್ಕೆ ಯಾವ ಸಮಯದಲ್ಲಿ ತಗೋಬೇಕಂತಿದೆ, ತಜ್ಞ ವೈದ್ಯರ ಹೆಸರು ಇದೆ, ಅವರ ನಂಬರ್ ಕೂಡ ಇದೆ. ಸೊ ಇದು ಅತ್ಯಂತ ಸರಳ. ಸೊ ಇದಾದ ನಂತರ ನಿಮಗೆ ಇದನ್ನು ಪ್ರಿಂಟೌಟ್ ತಕ್ಕೋಬೇಕು ಅಂತಂದ್ರೆ ಕೂಡ ಇದು ಮೇಲೆ ಡೌನ್ಲೋಡ್ ಆಪ್ಷನ್ ನೋಡಿ, ಯಾರೋ ಮಾರ್ಕ್ ಕೆಳಗಡೆ ಇದೆ, ಡೌನ್ಲೋಡ್ ಆಪ್ಷನಿಂದ ನೀವು ಪ್ರಿಂಟೌಟ್ ತಕ್ಕೋಬೋದು. ಸರ್ ನನಗೆ ಪ್ರಿಂಟು ನೋಡಿ, ಪ್ರಿಂಟೌಟ್ ತಕ ಪ್ರಿಂಟೌಟ್ ಬೇಕಂದರೆ ಈ ಥರ ನಿಮಗೆ ಬಂದುಬಿಡುತ್ತೆ. ಇದನ್ನು ನೇರವಾಗಿ ನೀವು ತಗೊಂಡೋಗಿ ಯಾವುದೇ ಗುಳಿಗೆ ಮಳಿಗೆಯಲ್ಲಿ ತೋರಿಸಿದ್ರು ಕೂಡ ನಿಮಗೆ ಏನು ಸಿಗುತ್ತೆ, ಮಾತ್ರೆಗಳು ದೊರೆಯುತ್ತವೆ. ಹಾಗೂ ಇದಕ್ಕೆಲ್ಲ ಲೆಜಿಟಿಮೇಟ್, ಅಂದರೆ ಇದಕ್ಕೆಲ್ಲ ಲೀಗಲ್ ಆಗಿ ಇರುತ್ತೆ. ಸೊ ಇಲ್ಲಿ ಯಾವುದೇ ಆರ್ ಎಂ ಪಿಗಳನ್ನು ನೀವು ಕನ್ಸಲ್ಟ್ ಮಾಡೋದು ಬೇಕಾಗಿಲ್ಲ. ಸೊ ಈ ಥರ ನೀವು ಪ್ರಿಂಟೌಟ್ ತಗೋಬೋದು. ಇದು ಕೇವಲ ಇವತ್ತು ಮಾತ್ರನೇ ಬರುತ್ತಾ, ಮತ್ತೆ ಮುಂದಿನ ದಿನಗಳಲ್ಲಿ ನಾನು ತಗೊಳ್ಲಿಕ್ಕಾಗಲ್ಲ, ಹಾಗೇನೂ ಇರಲ್ಲ. ಸೊ ನೋಡಿ, ಮೇಲಿನ ಇಲ್ಲಿ ಬಲಗಡೆ ಮೂಲೆಯಲ್ಲಿ ಮೇಲೆ ನೋಡಿದಾಗ ನೀವು ಮೇಲೆ ಮತ್ತು ಕೆಳಗಡೆ ಹೋಗ್ತಕ್ಕಂಥ ಎರಡು ಆರೋ ಮಾರ್ಕ್ ಇದೆ, ಅದು ಬಾಣದ ಗುರುತುಗಳಿವೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನೋಡಿ ಡ್ಯಾಶ್ ಬೋರ್ಡ್ ಅಂತಿದೆ, ಹಿಂದಿನ ಸಮಾಲೋಚನೆಗಳಂತಿದೆ, ಮತ್ತು ಕುಟುಂಬ ಸದಸ್ಯರು ಅಂತಿದೆ. ಸೊ ಇಲ್ಲಿ ನೀವು ನೀವು ಮಾತ್ರ ಅಲ್ಲದೆ ನಿಮ್ಮ ಕುಟುಂಬದ ಸದಸ್ಯರನ್ನು ಸೇರಿಸಬೇಕಂತಂದ್ರೆ ಒಮ್ಮೆ ಯಾರಾದರೂ ಇದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಸಾಕು, ಇಲ್ಲಿ ಕೆಳಗಡೆ ನೀವು ನಿಮ್ಮ ಕುಟುಂಬ ಸದಸ್ಯರುಗಳ ಹೆಸರುಗಳನ್ನು ಸೇರಿಸ್ಕೊಂತ ಹೋಗ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಪ್ಲಸ್ ಅಂತಿದೆ, ಈ ಪ್ಲಸ್ ಅಂತ ಆ್ಯಡ್ ಮಾಡಿದ್ರೆ ಸಾಕು. ಸೊ ನಿಮ್ಮ ರಿಲೇಷನ್ ಏನಿದೆ, ಫಾರ್ ಎಕ್ಸಾಂಪಲ್ ನಿಮ್ಮ ತಂದೆ ತಾಯೋ ತಂಗಿಯೋ ಏನೋ ಒಂದು ಇದರಲ್ಲಿ ನೀವು ಸೇರಿಸಿದ್ರೆ ಸಾಕು, ಅವರ ಹೆಸರು ಬರುತ್ತೆ, ಅವರ ಹುಟ್ಟಿದ ದಿನಾಂಕ ಬರುತ್ತೆ, ಮತ್ತು ವಿಳಾಸ ಹಾಕಿ ನೀವು ಉಳಿಸ್ಕೊಂಡ್ರೆ ಸಾಕು. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಷ್ಟೇ ಜನ ಇರ್ಬೋದು, ಅವರ ಎಲ್ಲರದು ನೋಂದಣಿಯನ್ನು ಕೇವಲ ಒಬ್ಬ ಒಬ್ಬ ನಿಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ನೋಂದಣಿ ನೋಂದಣಿ ಮಾಡಿಸಿದ್ರೆ ಸಾಕು, ಉಳಿದ ಎಲ್ಲರ ಸದಸ್ಯರನ್ನು ಕೂಡ ನೇರವಾಗಿ ನೀವು ವೈದ್ಯರು ಮತ್ತು ತಜ್ಞ ವೈದ್ಯರೊಂದಿಗೆ ಕನ್ಸಲ್ಟ್ ಮಾಡ್ಬೋದು. ಸೊ ಇಷ್ಟೇ ಹೇಳ್ತೀನಿ. ಇದಾದಮೇಲೆ ನೀವು ಲಾಗೌಟು, ಈ ಥರ ಲಾಗೌಟ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿಗೆ ಕನ್ಸಲ್ಟೇಷನ್ ಮುಗೀತು. ನೀವು ಯಾವ ಸಮಯದಲ್ಲಾದರೂ ಮಾಡಿ, ಮನೆಯಲ್ಲಿ ಕೂತ್ಕೊಂಡಾದರೂ ಮಾಡಿ, ಕೆಲಸದ ಸಮಯ ಕೆಲಸದಲ್ಲಿ ಕೂತ್ಕೊಂಡಾದರೂ ಮಾಡಿ, ನಿಮಗೆ ಎಲ್ಲಿ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತೋ ಅಲ್ಲಿಂದಲೇ ನೀವು ಕೇವಲ ಐದರಿಂದ ಐದರಿಂದ ಹತ್ತು ನಿಮಿಷದಲ್ಲೇ ವೈದ್ಯರು ತಜ್ಞ ವೈದ್ಯರನ್ನು ಕನ್ಸಲ್ಟ್ ಮಾಡ್ಬೋದು. Thank you.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಲ್ಲಿ ಎಷ್ಟು ಸರಳವಾಗಿ ಕೇವಲ ಐದೇ ಐದು ನಿಮಿಷದಲ್ಲಿ ನೀವು ನೇರವಾಗಿ ವೈದ್ಯರನ್ನು, ತಜ್ಞ ವೈದ್ಯರನ್ನು ಸಂಪರ್ಕಿಸಿದ್ದೀರಿ ಅಂತ ಈ ನನ್ನ ವಿಡಿಯೋದಲ್ಲಿ ನೋಡಿದ್ರಲ್ಲ. ಸೊ ಇದೇ ರೀತಿಯಲ್ಲಿ ಈ ವಿಡಿಯೋನ ನೀವು ಉಪಯೋಗಿಸ್ಕೊಳ್ಳಿ. ಅದೇ ರೀತಿಯಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಸ್ನೇಹಿತರನ್ನು, ಸಂಬಂಧಿಕರನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿದ್ರೆ ಅವರಿಗೂ ಅರ್ಥ ಆಗಲಿ, ಅವರು ಇದರ ಸೌಲಭ್ಯ ಪಡೀಲಿ. ಸೊ ಎಲ್ಲವೂ ಫ್ರೀ ಆಗಿರುತ್ತೆ. ಸೊ ಅವರು ಕೂಡ ಅದನ್ನು ಯಾರೆಲ್ಲ ಅಸ್ವಸ್ಥವಾಗಿರ್ತಾರೆ, ಯಾರೆಲ್ಲ ವಯಸ್ಕರಿದ್ದಾರೆ, ಯಾರೆಲ್ಲ ಗೃಹಿಣಿಗಳು ಮನೆಯಲ್ಲೇ ಇರ್ತಾರೆ, ಯಾರಿಗೆಲ್ಲ ದುಡ್ಡಿನ ಅಭಾವ ಬಹಳ ಇದೆ, ಪ್ರತಿಯೊಬ್ಬರೂ ಈ ವಿಡಿಯೋನ ಉಪಯೋಗಿಸ್ಕೊಳ್ಳಿ. ಈ ವಿಡಿಯೋ ಮೂಲಕ ನೇರವಾಗಿ ನೀವು ವೈದ್ಯರನ್ನು, ತಜ್ಞ ವೈದ್ಯರನ್ನ ಸಂಪರ್ಕಿಸಿ ಅಂತ ಹೇಳಿ, ಇದೇ ರೀತಿಯಲ್ಲಿ ಇನ್ನು ಮುಂದೆ ಬ ಮುಂದಿನ ವಿಡಿಯೋಗಳಲ್ಲಿ ವಿಶೇಷವಾದ ಸಂದೇಶವನ್ನು ನಿಮಗೋಸ್ಕರ ತರ್ತೀನಿ. ಸೊ ಅಲ್ಲಿಯವರೆಗೆ ಎಲ್ಲರಿಗೂ ಶುಭ ದಿನ, ನಮಸ್ಕಾರ, ಧನ್ಯವಾದಗಳು.